മനവും നിന്നു തനു നിന്നും നിന്നതു എന്ന ജീവന തനു നിന്നതു നു നിന്നവന ഋണവും മാത്ര വി ಶಾಂತಿ ಗುಡ್ ಮಾರ್ನಿಂಗ್ ನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶಿವತಂದೆಯ ಮಹಾವಾಕ್ಯಗಳು ಮಧುರ ಮಕ್ಕಳೇ ನೀವು ಬೇಹದ್ದಿನ ತಂದೆ ಬಳಿ ವಿಕಾರಿಗಳಿಂದ ನಿರ್ವಿಕಾರಿಗಳಾಗಲು ಬಂದಿದ್ದೀರಿ ಆದ್ದರಿಂದ ನಿಮ್ಮಲ್ಲಿ ಯಾವುದೇ ಭೂತವಿರಬಾರದು ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ ಈಗ ತಂದೆಯು ನಿಮಗೆ ಇಂತಹ ಯಾವ ವಿದ್ಯೆಯನ್ನು ಓದಿಸುತ್ತಾರೆ ಅದನ್ನು ಇಡೀ ಕಲ್ಪದಲ್ಲಿ ಓದಿಸೋದಿಲ್ಲ ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ ಹೊಸ ರಾಜಧಾನಿಯನ್ನು ಸ್ಥಾಪನೆ ಮಾಡುವ ವಿದ್ಯೆ ಮನುಷ್ಯನಿಗೆ ರಾಜ್ಯ ಪದವಿಯನ್ನು ಕೊಡಿಸುವ ವಿದ್ಯೆಯು ಈ ಸಮಯದಲ್ಲಿ ಪಾರ್ಲೌಕಿಕ ತಂದೆಯು ಓದಿಸುತ್ತಾರೆ ಇಂತಹ ವಿದ್ಯೆಯನ್ನು ಇಡೀ ಕಲ್ಪದಲ್ಲಿಯೇ ಓದಿಸಲಾಗುವುದಿಲ್ಲ ಈ ವಿದ್ಯೆಯಿಂದಲೇ ಸತ್ಯುಗದ ರಾಜಧಾನಿಯು ಸ್ಥಾಪನೆಯಾಗುತ್ತದೆ ಶಾಂತಿ ಇದನ್ನು ಮಕ್ಕಳು ತೆಗೆದುಕೊಂಡಿದ್ದೀರಿ ನಾವು ಆತ್ಮಗಳಾಗಿದ್ದೇವೆ ಶರೀರವಲ್ಲ ಇದಕ್ಕೆ ದೇಹಿ ಅಭಿಮಾನಿ ಸ್ಥಿತಿ ಎಂದು ಹೇಳಲಾಗುತ್ತದೆ ಮನುಷ್ಯರೆಲ್ಲರೂ ದೇಹಾಭಿಮಾನಿಗಳಾಗಿದ್ದಾರೆ ಇದಂತೂ ಪಾಪಾತ್ಮರ ಪ್ರಪಂಚ ಅಥವಾ ವಿಕಾರಿ ಪ್ರಪಂಚವಾಗಿದೆ ರಾವಣ ರಾಜ್ಯವಾಗಿದೆ ಸತ್ಯುಗವು ಕಳೆದು ಹೋಗಿದೆ ಅಲ್ಲಿ ಎಲ್ಲರೂ ನಿರ್ವಿಕಾರಿಗಳಾಗಿದ್ದರು ಮಕ್ಕಳಿಗೆ ಗೊತ್ತಿದೆ ನಾವು ಪವಿತ್ರ ದೇವಿ ದೇವತೆಗಳಾಗಿದ್ದೆವು ಎಂಬತ್ನಾಲ್ಕು ಜನ್ಮಗಳ ನಂತರ ಮತ್ತೆ ಪತಿತರಾಗಿದ್ದೇವೆ ಎಲ್ಲರೂ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುವುದಿಲ್ಲ ಭಾರತವಾಸಿಗಳೇ ದೇವಿ ದೇವತೆಗಳಾಗಿದ್ದರು ಅವರೇ ಎಂಬತ್ತೆರಡು ಎಂಬತ್ ಮೂರು ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಂಡಿದ್ದಾರೆ ಈಗ ಅವರೇ ಪತಿತರಾಗಿದ್ದಾರೆ ಭಾರತವೇ ಅವಿನಾಶಿ ಖಂಡವೆಂದು ಗಾಯನವಿದೆ ಭಾರತದಲ್ಲಿ ಲಕ್ಷ್ಮಿನಾಯ ರಾಜ್ಯವಿದ್ದಾಗ ಇದನ್ನು ಹೊಸ ಪ್ರಪಂಚ ಹೊಸ ಭಾರತವೆಂದು ಹೇಳಲಾಗುತ್ತಿತ್ತು ಈಗ ಹಳೆಯ ಪ್ರಪಂಚ ಹಳೆಯ ಭಾರತವಾಗಿದೆ ಸತ್ಯುಗದಲ್ಲಂತೂ ಅವರು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದರು ಯಾವುದೇ ವಿಕಾರವಿರಲಿಲ್ಲ ಆ ದೇವತೆಗಳೇ ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಂಡು ಪತಿತರಾಗಿದ್ದಾರೆ ಕಾಮದ ಭೂತ ಕ್ರೋಧದ ಭೂತ ಲೋಭದ ಭೂತ ಇವೆಲ್ಲವೂ ಕಠಿಣವಾದ ಭೂತಗಳಾಗಿವೆ ಇವೆಲ್ಲದರಲ್ಲಿ ಮುಖ್ಯವಾದದ್ದು ದೇಹಾಭಿಮಾನದ ಭೂತವಾಗಿದೆ ರಾವಣ ರಾಜ್ಯವಾಗಿದೆ ಅಲ್ಲವೇ ಈ ರಾವಣನು ಭಾರತದ ಅರ್ಧಕಲ್ಪದ ಶತ್ರುವಾಗಿದ್ದಾನೆ ಈ ಸಮಯದಲ್ಲೇ ಮನುಷ್ಯನಲ್ಲಿ ಪಂಚವಿಕಾರಗಳು ಪ್ರವೇಶ ಮಾಡುತ್ತವೆ ಈ ದೇವತೆಗಳಲ್ಲಿ ಈ ಭೂತಗಳಿರಲಿಲ್ಲ ನಂತರ ಪುನರ್ಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಇವರ ಆತ್ಮೋಸ ವಿಕಾರದಲ್ಲಿ ಬಂದು ಬಿಟ್ಟಿತು ನಿಮಗೆ ತಿಳಿದಿದೆ ಯಾವಾಗ ನಾವು ದೇವಿ ದೇವತೆಗಳಾಗಿದ್ದವೋ ಆಗ ಯಾವುದೇ ವಿಕಾರದ ಭೂತವಿರಲಿಲ್ಲ ಸತ್ಯುಗ ತ್ರೇತಾಯುಗಕ್ಕೆ ರಾಮರಾಜ್ಯವೆಂದು ಹೇಳಲಾಗುತ್ತದೆ ದ್ವಾಪರ ಕಲಿಯುಗಕ್ಕೆ ರಾವಣ ರಾಜ್ಯವೆಂದು ಹೇಳಲಾಗುತ್ತದೆ ಇಲ್ಲಿ ಪ್ರತಿಯೊಬ್ಬ ನರನಾರಿಯಲ್ಲಿ ಪಂಚವಿಕಾರಗಳಿವೆ ದ್ವಾಪರದಿಂದ ಕಲಿಯುಗದವರೆಗೂ ಪಂಚವಿಕಾರಗಳು ನಡೆಯುತ್ತವೆ ಈಗ ನೀವು ಪುರುಷೋತ್ತಮ ಸಂಗಮ ಯುಗದಲ್ಲಿ ಕುಳಿತಿದ್ದೀರಿ ಬೇಹದ್ದಿನ ತಂದೆ ಬಳಿ ನೀವು ಬಂದಿರೋದು ವಿಕಾರಗಳಿಂದ ನಿರ್ವಿಕಾರಿಗಳಾಗಲು ನಿರ್ವಿಕಾರಿಗಳಾಗಿ ಒಂದು ವೇಳೆ ವಿಕಾರದಲ್ಲೇ ಬೀಳುತ್ತಾರೆಂದರೆ ನೀವು ಮುಖ ಕಪ್ಪು ಮಾಡಿಕೊಂಡಿರಿ ಈಗ ಮತ್ತೆ ಪವಿತ್ರರಾಗುವುದು ಕಷ್ಟವೆಂದು ತಂದೆಯು ಬರೆಯುತ್ತಾರೆ ವಿಕಾರವನ್ನು ಬೀಳುವುದಂದರೆ ಐ ಐದು ಅಂತಸ್ತಿನ ಮಹಡಿನ ಮೇಲಿಂದ ಬೀಳೋದಾಗಿದೆ ಮೂಳೆಗಳು ಆಗುತ್ತವೆ ಗೀತೆಯಲ್ಲೂ ಭಗವಾನ ವಾಚವಾಗಿದೆ ಕಾಮ ಮಹಾಶತ್ರುವಾಗಿದೆ ಭಾರತದ ವಾಸ್ತವಿಕ ಧರ್ಮಶಾಸ್ತ್ರವೇ ಗೀತೆಯಾಗಿದೆ ಪ್ರತಿಯೊಂದು ಧರ್ಮಕ್ಕೂ ಒಂದೇ ಶಾಸ್ತ್ರವಿದೆ ಭಾರತವಾಸಿಗಳಿಗೆ ಅನೇಕ ಶಾಸ್ತ್ರಗಳಿವೆ ಇದಕ್ಕೆ ಭಕ್ತಿ ಎಂದು ಹೇಳಲಾಗುತ್ತದೆ ಹೊಸ ಪ್ರಪಂಚವು ಸತೋಪ್ರಧಾನವಾಗಿದೆ ಯುಗವಾಗಿದೆ ಅಲ್ಲಿ ಯಾವುದೇ ಜಗಳ ಕಲಗಳಿಲ್ಲ ದೀರ್ಘಾಯುಷಿತ್ತು ಸದಾ ಆರೋಗ್ಯವಂತರು ಐಶ್ವರ್ಯವಂತರಾಗಿದ್ದರು ಈಗ ನಿಮಗೆ ಸ್ಮೃತಿಯು ಬಂದಿದೆ ನಾವು ಆತ್ಮಗಳು ಬಹಳ ಸುಖಿಯಾಗಿದ್ದೆವು ಅಲ್ಲಿ ಅಕಾಲ ಮೃತ್ಯುವಿರಲಿಲ್ಲ ಮೃತ್ಯುವಿನ ಭಯವೂ ಇರಲಿಲ್ಲ ಅಲ್ಲಿ ಸಂತೋಷ ಆರೋಗ್ಯ ಐಶ್ವರ್ಯ ಎಲ್ಲವೂ ಇರುತ್ತದೆ ನರಕದಲ್ಲಿ ಸಂತೋಷವಿರುವುದಿಲ್ಲ ಯಾವುದಾದರೊಂದು ಶರೀರದ ರೋಗವೇ ಇರುತ್ತದೆ ಇದು ಅಪಾರ ದುಃಖದ ಪ್ರಪಂಚವಾಗಿದೆ ಸತ್ಯಗೂ ಅಪಾರ ಸುಖದ ಪ್ರಪಂಚವಾಗಿದೆ ಬೇಹದ್ದಿನ ತಂದೆಯು ದುಃಖದ ಪ್ರಪಂಚವನ್ನು ರಚಿಸುತ್ತಾರೆ ತಂದೆಯಂತೂ ಸುಖದ ಪ್ರಪಂಚವನ್ನು ರಚಿಸಿದರು ನಂತರ ರಾವಣ ರಾಜ್ಯವು ಬಂದಾಗ ರಾವಣದಿಂದ ದುಃಖ ಶಾಂತಿಯು ಸಿಕ್ಕಿತು ಸತ್ಯುಗೂ ಸುಖಧಾಮವಾಗಿದೆ ಕಲಿಯುಗವು ದುಃಖಧಾಮವಾಗಿದೆ ವಿಕಾರದಲ್ಲಿ ಹೋಗುವುದೆಂದರೆ ಬಾಬಾ ತಿಳ್ಸ್ಕೊಡ್ತಾ ಇದ್ರೆ ನಾವು ಮಕ್ಕಳು ವಿಕಾರದಲ್ಲಿ ಹೋಗುವುದೆಂದರೆ ಒಬ್ಬರು ಇನ್ನೊಬ್ಬರ ಮೇಲೆ ಕಾಮದ ಕತ್ತಿಯನ್ನು ನಡೆಸುವುದು ಇದಂತೂ ಭಗವಂತನ ರಚನೆ ಆಗಿದೆ ಭಗವಂತನಂತೂ ಸ್ವರ್ಗವನ್ನು ರಚಿಸಿದರು ಅಲ್ಲಿ ಕಾಮವಿಕಾರವಿರುವುದಿಲ್ಲ ದುಃಖವನ್ನು ಭಗವಂತನೇ ಕೊಡುತ್ತಾರೆಂದಲ್ಲ ಭಗವಂತನು ಬೇಹದ್ದಿನ ಮಕ್ಕಳಿಗೆ ದುಃಖವನ್ನು ಹೇಗೆ ಕೊಡುವರು ತಂದೆ ಹೇಳುತ್ತಾರೆ ನಾನು ಸುಖದ ಆಸ್ತಿಯನ್ನು ಕೊಡುತ್ತೇನೆ ಮತ್ತು ಅರ್ಧ ಕಲ್ಪದ ನಂತರ ರಾವಣ ನಿಮ್ಮನ್ನು ಶಾಪಗ್ರಸ್ತರನ್ನಾಗಿ ಮಾಡುತ್ತಾರೆ ಸತ್ಯುಗದಲ್ಲಿ ಅಪಾರ ಸುಖವಿತ್ತು ಸಂಪನ್ನರಾಗಿದ್ದೆವು ಒಂದೇ ಸೋಮನಾಥ ಮಂದಿರದಲ್ಲಿ ಎಷ್ಟೊಂದು ವೈಜ್ರ ವೈಢರ್ಯಗಳಿತ್ತು ಭಾರತವು ಇಷ್ಟು ಸಂಪತ್ತುವಂತನಾಗಿತ್ತು ಈಗಂತೂ ಬಡ ಭಾರತವಾಗಿದೆ ಸತ್ಯುಗದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಂಪತ್ತಿ ವಾನ್ ಕಲಿಯುಗದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬಡ ಭಾರತವಾಗಿದೆ ಈ ಆಟವು ಮಾಡಲ್ಪಟ್ಟಿದೆ ಈಗ ಕಲಿಯುಗವಿದೆ ತುಕ್ಕು ಹಿಡಿಯುತ್ತಾ ಹಿಡಿಯುತ್ತಾ ಸಂಪೂರ್ಣ ಸತ್ವಪ್ರಧಾನವಾಗಿ ಬಿಟ್ಟಿದ್ದಾರೆ ಎಷ್ಟೊಂದು ದುಃಖವಿದೆ ಈ ವಿಮಾನ ಇತ್ಯಾದಿಗಳೆಲ್ಲವೂ ಈ ನೂರು ವರ್ಷಗಳಲ್ಲಿ ಬಂದಿವೆ ಇದಕ್ಕೆ ಮಾಯೆಯ ಆಡಂಬರವೆಂದು ಹೇಳಲಾಗುತ್ತದೆ ಇದರಿಂದ ಮನುಷ್ಯರು ವಿಜ್ಞಾನದವರು ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡಿಬಿಟ್ಟಿದ್ದಾರೆಂದು ತಿಳಿಯುತ್ತಾರೆ ಆದರೆ ಇದು ರಾವಣನ ಸ್ವರ್ಗವಾಗಿದೆ ಕಲಿಯುಗದಲ್ಲಿ ಮಾಯೆಯ ಆಡಂಬರವನ್ನು ನೋಡಿ ನಿಮ್ಮ ಬಳಿ ಬರುವುದೋ ಕಷ್ಟ ನಮ್ಮ ಬಳಿಯೇ ಮಹಲು ಮೋಟಾರ್ ಎಲ್ಲೋ ಇದೆ ಇದೇ ಸ್ವರ್ಗವೆಂದು ತಿಳಿಯುತ್ತಾರೆ ಆದರೆ ತಂದೆ ತಿಳಿಸುವುದೇನೆಂದರೆ ಸತ್ಯುಗಕ್ಕೆ ಸ್ವರ್ಗವೆಂದು ಹೇಳಲಾಗುತ್ತದೆ ಆಗ ಈ ಲಕ್ಷ್ಮಣ ರಾಜ್ಯವಿತ್ತು ಈಗಂತೂ ಈ ಲಕ್ಷ್ಮಣ ರಾಜ್ಯವಿಲ್ಲ ಕಲಿಯುಗದ ನಂತರ ಮತ್ತೆ ಇವರ ರಾಜ್ಯವು ಬರುವುದು ಮೊದಲು ಭಾರತವು ಬಹಳ ಚಿಕ್ಕದಾಗಿತ್ತು ಹೊಸ ಪ್ರಪಂಚದಲ್ಲಿ ಕೇವಲ ಒಂಬತ್ತು ಲಕ್ಷ ದೇವತೆಗಳಷ್ಟೇ ಇರುತ್ತಾರೆ ನಂತರ ವೃದ್ಧಿ ಹೊಂದುತ್ತಾ ಇರುತ್ತಾರೆ ಇಡೀ ಸೃಷ್ಟಿಯು ವೃದ್ಧಿಯಾಗುತ್ತದೆ ಅಲ್ಲವೇ ಮೊಟ್ಟ ಮೊದಲು ಕೇವಲ ದೇವಿ ದೇವತೆಗಳಿದ್ದರು ಅಂದಾಗ ಬೇಹದ್ದಿನ ತಂದೆಯು ವಿಶ್ವದ ಇತಿಹಾಸ ಭೂಗೋಳವನ್ನು ತಿಳಿಸುತ್ತಾರೆ ತಂದೆಯ ವಿನಹ ಮತ್ತಾರೂ ತಿಳಿಸಲು ಸಾಧ್ಯವಿಲ್ಲ ಅವರಿಗೆ ಜ್ಞಾನಸಾಗರ ಪರಂಪಿತ ಪರಮಾತ್ಮನೆಂದು ಹೇಳಲಾಗುತ್ತದೆ ಅವರು ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ ಆತ್ಮಗಳೆಲ್ಲರೂ ಸಹೋದರರಾಗಿದ್ದಾರೆ ನಂತರ ಸಕಾಲದಲ್ಲಿ ಸಹೋದರ ಸಹೋದರಿಯಾಗುತ್ತಾರೆ ನೀವೆಲ್ಲರೂ ಒಬ್ಬ ಪ್ರಜಾಪಿತ ಬ್ರಹ್ಮನ ದತ್ತು ಮಕ್ಕಳಾಗಿದ್ದೀರಿ ಎಲ್ಲರೂ ಅವರ ಸಂತಾನರಾಗಿದ್ದಾರೆ ಆತ್ಮಗಳ ತಂದೆ ಪರಂಪಿತನೆಂದು ಹೇಳಲಾಗುತ್ತದೆ ಅವರ ಹೆಸರಾಗಿದೆ ಶಿವ ತಂದೆಯು ತಿಳಿಸುತ್ತಾರೆ ನನ್ನ ಹೆಸರು ಒಂದೇ ಆಗಿದೆ ಶಿವ ನಂತರ ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಅನೇಕ ಮಂದಿರಗಳನ್ನು ಮಾಡಿರೋದ್ರಿಂದ ಅನೇಕ ಹೆಸರುಗಳನ್ನಿಟ್ಟಿದ್ದಾರೆ ಭಕ್ತಿಯ ಸಾಮಗ್ರಿ ಬಹಳಷ್ಟಿದೆ ಅದಕ್ಕೆ ವಿದ್ಯೆ ಎಂದು ಹೇಳಲಾಗುವುದಿಲ್ಲ ಅದರಲ್ಲಿ ಧ್ಯೇಯವೇನೂ ಇಲ್ಲ ಇದು ಭಕ್ತಿ ಅಂದರೆ ಕೆಳಗಿಳಿಯುವುದಾಗಿದೆ ಕೆಳಗಿಳಿಯುತ್ತಾ ಕೆಳಗಿಳಿಯುತ್ತಾ ತಮೋಪ್ರಧಾನರಾಗಿ ಬಿಡುತ್ತಾರೆ ಪುನಃ ಎಲ್ಲರೂ ಸತೋಪ್ರಧಾನರಾಗಬೇಕಾಗಿದೆ ನೀವು ಸತೋಪ್ರಧಾನರಾಗಿ ಸ್ವರ್ಗದಲ್ಲಿ ಬರುತ್ತೀರಿ ಉಳಿದೆಲ್ಲರೂ ಸತೋಪ್ರನರಾಗಿ ಶಾಂತಿ ದಮಲಿರ್ತಾರೆ ಇದನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳಿ ತಂದೆಯು ತಿಳಿಸುತ್ತಾರೆ ಬಾಬಾ ನಾವು ಪತಿತ್ರನ್ನು ಪಾವನನ್ನಾಗಿ ಮಾಡಿ ಎಂದು ನನ್ನನ್ನು ಕರೆದಿರಿ ಅಂದಾಗ ಈಗ ನಾನು ಇಡೀ ಪ್ರಪಂಚವನ್ನು ಪಾವನ ಮಾಡಲು ಬಂದಿದ್ದೇನೆ ಗಂಗೆಯಲ್ಲಿ ಸ್ನಾನ ಮಾಡುವುದರಿಂದ ಪಾವನ ಮಾಡಿ ರಾಗಿ ಬಿಡುತ್ತೇರೆಂದು ಮನುಷ್ಯರು ತಿಳಿಯುತ್ತಾರೆ ಗಂಗೆಯನ್ನು ಪತಿತ ಪಾವನೆ ಎಂದು ತಿಳಿಸುತ್ತಾರೆ ಬಾವಿಯಿಂದ ಬಂದಂತ ನೀರನ್ನೂ ಸಹ ಪಾವನ ಗಂಗೆ ಎಂದು ತಿಳಿದು ಸ್ನಾನ ಮಾಡುತ್ತಾರೆ ಗುಪ್ತ ಗಂಗೆ ಎಂದು ತಿಳಿಯುತ್ತಾರೆ ತೀರ್ಥಯಾತ್ರೆಗೆ ಅಥವಾ ಯಾವುದಾದ್ರೂ ಬೆಟ್ಟದ ಮೇಲೆ ಹೋಗುತ್ತಾರೆ ಅದನ್ನೂ ಗುಪ್ತ ಗಂಗೆ ಎಂದು ತಿಳಿಯುತ್ತಾರೆ ಇದಕ್ಕೆ ಅಸತ್ಯವೆಂದು ಹೇಳಲಾಗುತ್ತದೆ ಭಗವಂತನಿಗೆ ಸತ್ಯವೆಂದು ಹೇಳಲಾಗುತ್ತದೆ ಗಾಡಿಸ್ಟು ಉಳಿದಂತೆ ರಾವಣ ರಾಜ್ಯದಲ್ಲಿ ಎಲ್ಲರೂ ಅಸತ್ಯವೆಂದು ಹೇಳುವವರಿದ್ದಾರೆ ಭಗವಂತನೇ ಸತ್ಯಖಂಡವನ್ನು ಸ್ಥಾಪನೆ ಮಾಡುತ್ತಾರೆ ಅಲ್ಲಿ ಅಸತ್ಯದ ಮಾತಿರುವುದಿಲ್ಲ ದೇವತೆಗಳಿಗೆ ಶುದ್ಧವಾದ ನೈವೇದ್ಯವನ್ನು ನೀಡುತ್ತಾರೆ ಈಗಂತೂ ಅಸುರಿ ರಾಜ್ಯವಾಗಿದೆ ಸತ್ಯುಗ ತ್ರೇತಾಯುಗವು ಈಶ್ವರೀಯ ರಾಜ್ಯವಾಗಿದೆ ಅದು ಈಗ ಸ್ಥಾಪನೆಯಾಗುತ್ತದೆ ಈಶ್ವರನೇ ಬಂದು ಎಲ್ಲರನ್ನೂ ಪಾವನನ್ನಾಗಿ ಮಾಡುತ್ತಾರೆ ದೇವತೆಗಳಲ್ಲಿ ಯಾವುದೇ ವಿಕಾರಗಳಿರುವುದಿಲ್ಲ ರಾಣಿ ತಥಾ ಪ್ರಜಾ ಎಲ್ಲರೂ ಪವಿತ್ರರಾಗಿರುತ್ತಾರೆ ಇಲ್ಲಿ ಎಲ್ಲರೂ ಪಾಪಿಗಳು ಕಾಮಿಗಳು ಕ್ರೋಧಿಗಳಾಗಿದ್ದಾರೆ ಹೊಸ ಪ್ರಪಂಚಕ್ಕೆ ಸ್ವರ್ಗ ಮತ್ತು ಇದಕ್ಕೆ ನರಕವೆಂದು ಹೇಳಲಾಗುತ್ತದೆ ನರಕವನ್ನು ಸ್ವರ್ಗವನ್ನಾಗಿ ತಂದೆ ಹೊರತು ಯಾರೂ ಮಾಡಲು ಸಾಧ್ಯವಿಲ್ಲ ಇಲ್ಲಿ ಎಲ್ಲರೂ ನರಕವಾಸಿ ಪತಿತಗಳಾಗಿದ್ದಾರೆ ಸ್ವರ್ಗ ಸತ್ಯುಗದಲ್ಲಿ ಪಾವನಿರುತ್ತಾರೆ ನಾವು ಪತಿತ್ರ ಪಾವನರಾಗುವುದಕ್ಕೋಸ್ಕರ ಸ್ನಾನ ಮಾಡಲು ಹೋಗುತ್ತೇವೆಂದು ಸತ್ಯುಗದಲ್ಲಿ ಹೇಳುವುದಿಲ್ಲ ಇದು ವಿಭಿನ್ನ ಮನುಷ್ಯ ಸೃಷ್ಟಿರೂಪಿ ವೃಕ್ಷವಾಗಿದೆ ಭಗವಂತನು ಬೀಜರೂಪನಾಗಿದ್ದಾರೆ ಅವರೇ ರಚನೆಯನ್ನು ರಚಿಸುತ್ತಾರೆ ಮೊದಲು ದೇವಿ ದೇವತೆಗಳನ್ನು ರಚಿಸುತ್ತಾರೆ ನಂತರ ವೃದ್ಧಿಯನ್ನು ಹೊಂದುತ್ತಾ ಹೊಂದುತ್ತಾ ಇಷ್ಟೊಂದು ಧರ್ಮಗಳಾಗಿ ಬಿಡುತ್ತವೆ ಮೊದಲು ಒಂದು ಧರ್ಮ ಒಂದು ರಾಜ್ಯವಿತ್ತು ಸುಖವೇ ಸುಖವಿತ್ತು ವಿಶ್ವದಲ್ಲಿ ಶಾಂತಿಯು ಬೇಕೆಂದು ಮನುಷ್ಯರು ಬಯಸುತ್ತಾರೆ ಈಗ ಅದನ್ನು ನೀವು ಸ್ಥಾಪನೆ ಮಾಡುತ್ತಿದ್ದೀರಿ ಎಲ್ಲರೂ ಸಮಾಪ್ತಿಯಾಗಿ ಕೆಲವರೇ ಉಳಿಯುತ್ತಾರೆ ಈ ಚಕ್ರವು ಸುತ್ತುತ್ತಾ ಇರುತ್ತದೆ ಈಗ ಕಲಿಯುಗದ ಅಂತ್ಯ ಮತ್ತು ಸತ್ಯುಗದ ಆದಿಯ ನಡುವಿನ ಪುರುಷೋತ್ತಮ ಸಂಗಮ ಯುಗವಾಗಿದೆ ಇದಕ್ಕೆ ಕಲ್ಯಾಣಕಾರಿ ಪುರುಷೋತ್ತಮ ಸಂಗಮಯು ಎಂದು ಹೇಳಲಾಗುತ್ತದೆ ಕಲಿಯುಗದ ನಂತರ ಸತ್ಯುಗವು ಸ್ಥಾಪನೆಯಾಗುತ್ತಾ ಇದೆ ನೀವು ಸಂಗಮದಲ್ಲಿ ಓದುತ್ತೀರಿ ಇದರ ಫಲವು ಸತ್ಯುಗದಲ್ಲಿ ಸಿಗುತ್ತದೆ ಇಲ್ಲಿ ಎಷ್ಟು ಪವಿತ್ರರಾಗುತ್ತೀರಿ ಮತ್ತು ಓದುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ ಇಂತಹ ವಿದ್ಯೆಯು ಮತ್ತೆಲ್ಲಿಯೂ ಇರುವುದಿಲ್ಲ ನಿಮಗೆ ಈ ವಿದ್ಯೆಯು ಸುಖದ ಪ್ರಪಂಚದಲ್ಲೇ ಸಿಗುತ್ತದೆ ಒಂದು ವೇಳೆ ಯಾವುದೇ ಭೂತವಿದ್ದರೆ ಒಂದನೇದಾಗಿ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ ಎರಡನೇದಾಗಿ ಕಡಿಮೆ ಪದವಿಯನ್ನು ಪಡೆಯುತ್ತೀರಿ ಯಾರು ಸಂಪೂರ್ಣರಾಗಿ ಅನ್ಯರಿಗೂ ಓದಿಸುವರೋ ಅವರು ಉತ್ತಮ ಪದವಿಯನ್ನೇ ಪಡೆಯುತ್ತಾರೆ ಎಷ್ಟೊಂದು ಸೇವಾ ಕೇಂದ್ರಗಳಿಗೆ ಮುಂದೆ ಇನ್ನೂ ಲಕ್ಷಾಂತರ ಸೇವಾ ಕೇಂದ್ರಗಳಾಗಿ ಬಿಡುತ್ತವೆ ಇಡೀ ವಿಶ್ವದಲ್ಲೇ ಸೇವಾ ಕೇಂದ್ರಗಳು ತೆರೆಯುತ್ತಾ ಹೋಗುತ್ತವೆ ಪಾಪಾತ್ಮರಿಂದ ಪುಣ್ಯಾತ್ಮರಾಗಬೇಕಾಗಿದೆ ನೀವು ಗುರಿ ನಿಮ್ಮ ಈಗ ಗುರಿ ಉದ್ದೇಶವೂ ಇದೆ ಓದಿಸುವೊಬ್ಬ ಶಿವತಂದೆಯಾಗಿದ್ದಾರೆ ಅವರು ಜ್ಞಾನ ಸಾಗರ ಸುಖ ಸಾಗರ ಆಗಿದ್ದಾರೆ ಅವರೇ ಬಂದು ಓದಿಸುತ್ತಾರೆ ಈ ಬ್ರಹ್ಮರವರು ಓದಿಸೋದಿಲ್ಲ ಇವರ ಮೂಲಕ ಶಿವ ತಂದೆಯೇ ಓದಿಸುತ್ತಾರೆ ಇವರಿಗೆ ಭಗವಂತನ ರಥ ಅಂದರೆ ಬ್ರಹ್ಮ ತಂದೆಗೆ ಭಗವಂತನ ರಥ ಭಾಗ್ಯಶಾಲಿ ರಥವೆಂದು ಗಾಯನ ಮಾಡಲಾಗುತ್ತದೆ ತಂದೆಯು ನಿಮ್ಮನ್ನು ಎಷ್ಟು ಪದಮಾಪದಂ ಭಾಗ್ಯಶಾಲಿಯನ್ನಾಗಿ ಮಾಡುತ್ತಾರೆ ನೀವು ಬಹಳ ಸಾಹುಕಾರ ಆಗುತ್ತೀರಿ ಎಂದಿಗೂ ರೋಗಿಗಳಾಗುವುದಿಲ್ಲ ಆರೋಗ್ಯ ಐಶ್ವರ್ಯ ಸಂತೋಷ ಎಲ್ಲವೂ ಸಿಕ್ಕಿಬಿಡುತ್ತದೆ ಇಲ್ಲಿ ಭಲೇ ಹಣವಿದೆ ಆದರೆ ರೋಗಗಳಿವೆ ಅಲ್ಲಿನ ಸಂತೋಷವು ಇಲ್ಲಿರಲು ಸಾಧ್ಯವಿಲ್ಲ ಯಾವುದಾದರೊಂದು ದುಃಖವಿರುತ್ತದೆ ಅಲ್ಲಂತೂ ಅದರ ಹೆಸರೇ ಆಗಿದೆ ಸುಖಧಾಮ ಸ್ವರ್ಗ ಪ್ಯಾರಾಡೈಸ್ ಈ ಲಕ್ಷ್ಮಣರಿಗೆ ರಾಜ್ಯವನ್ನು ಯಾರು ಕೊಟ್ಟರು ಇದು ಯಾರಿಗೂ ಗೊತ್ತಿಲ್ಲ ಈ ದೇವತೆಗಳು ಭಾರತದಲ್ಲಿದ್ದರೂ ವಿಶ್ವದ ಮಾಲೀಕರಾಗಿದ್ದರೂ ಯಾವುದೇ ವಿಭಾಗಗಳಿರಲಿಲ್ಲ ಈಗಂತೂ ಎಷ್ಟು ವಿಂಗಡೆಯಾಗಿವೆ ರಾವಣ ರಾಜ್ಯವಿದೆ ಎಷ್ಟು ಕತ್ತರಿಸಿ ಹೋಗಿದೆ ಹೊಡೆದಾಡುತ್ತಿರುತ್ತಾರೆ ಸತ್ಯುಗದಲ್ಲಂತೂ ಇಡೀ ಭಾರತದಲ್ಲಿ ಈ ದೇವಿ ದೇವತೆಗಳ ರಾಜ್ಯವಿತ್ತು ಅಲ್ಲಿ ಮಂತ್ರಿ ಮೊದಲಾದವರು ಇರಲಿಲ್ಲ ಇಲ್ಲಂತೂ ನೋಡಿ ಎಷ್ಟೊಂದು ಮಂತ್ರಿಗಳಿದ್ದಾರೆ ಏಕೆಂದರೆ ಬುದ್ಧಿಹೀನರಾಗಿದ್ದಾರೆ ಆದ್ದರಿಂದ ಮಂತ್ರಿಗಳು ಸಹ ತಮೋ ಪ್ರಧಾನ ಪತಿತರೇ ಆಗಿದ್ದಾರೆ ಪತಿತರಿಗೆ ಪತಿತರೇ ಸಿಗೋದ್ರಿಂದ ಕೈಗೆ ಕೈ ಜೋಡಿಸುವ ಹಾಗೆ ಇನ್ನೂ ಭ್ರಷ್ಟಾಚಾರ ಹೆಚ್ಚುತ್ತಾ ಹೋಗುತ್ತದೆ ಕಂಗಾಲಾಗುತ್ತಾ ಹೋಗುತ್ತಾರೆ ಸಾಲವನ್ನು ತೆಗೆದುಕೊಳ್ಳುತ್ತಾ ಇರುತ್ತಾರೆ ಸತ್ಯುಗದಲ್ಲಿ ದವಸ ಧಾನ್ಯ ಫಲ ಇತ್ಯಾದಿಗಳನ್ನು ಬಹಳಷ್ಟು ಸ್ವಾಧೀನ ಸ್ವಾದಿಷ್ಟವಾಗಿರುತ್ತದೆ ಅಲ್ಲಿ ನೀವು ಹೋಗಿ ಎಲ್ಲವನ್ನೂ ಅನುಭವ ಮಾಡಿ ಬರುತ್ತೀರಿ ಸೂಕ್ಷ್ಮತನದಲ್ಲಿ ಹೋಗುತ್ತೀರಿ ಸ್ವರ್ಗದಲ್ಲಿಯೂ ಹೋಗುತ್ತೀರಿ ತಂದೆಯು ತಿಳಿಸುತ್ತಾರೆ ಸೃಷ್ಟಿ ಚಕ್ರವು ಹೇಗೆ ಸುತ್ತುತ್ತದೆ ಮೊದಲು ಭಾರತದಲ್ಲಿ ಒಂದೇ ದೇವತಾ ಧರ್ಮವಿತ್ತು ಅನ್ಯ ಯಾವುದೇ ಧರ್ಮವಿರಲಿಲ್ಲ ನಂತರ ದ್ವಾಪರ ಯುಗದಲ್ಲಿ ರಾವಣ ರಾಜ್ಯವು ಆರಂಭವಾಗುತ್ತದೆ ಈಗ ವಿಕಾರಿ ಪ್ರಪಂಚವಾಗಿದೆ ನಂತರ ನೀವು ಪವಿತ್ರರಾಗಿ ನಿರ್ವಿಕಾರಿ ದೇವತೆಗಳಾಗುತ್ತೀರಿ ಇದು ಶಾಲೆಯಾಗಿದೆ ಭಗವಾನು ವಾಚ ನಾನು ನಿಮಗೆ ನೀವು ಮಕ್ಕಳಿಗೆ ರಾಜ್ಯವನ್ನು ಕಲಿಸುತ್ತೇನೆ ತಾವು ಭವಿಷ್ಯದಲ್ಲಿ ಇಂತಹ ದೇವತೆಗಳಾಗುರಿ ರಾಜ್ಯ ವಿಧಿಯು ಮತ್ತೆಲ್ಲೇ ಸಿಗೋದಿಲ್ಲ ತಂದೆಯೇ ಓದಿಸಿ ಹೊಸ ಪ್ರಪಂಚದ ರಾಜಧಾನಿಯನ್ನು ಕೊಡಿಸುತ್ತಾರೆ ಪಾರ್ಲೌಕಿಕ ತಂದೆ ಶಿಕ್ಷಕ ಸದ್ಗುರು ಒಬ್ಬರೇ ಶಿವ ತಂದೆಯಾಗಿದ್ದಾನೆ ತಂದೆ ಎಂದರೆ ಅವಶ್ಯವಾಗಿ ಆಸ್ತಿಯೂ ಸಿಗಬೇಕು ಭಗವಂತನು ಅವಶ್ಯವಾಗಿ ಸ್ವರ್ಗದ ಆಸ್ತಿಯನ್ನೇ ಕೊಡುತ್ತಾರೆ ಯಾವ ರಾವಣನನ್ನು ಪ್ರತಿ ವರ್ಷವೂ ಸುಡುತ್ತಾರೆಯೋ ಇವನು ಭಾರತದ ಮೊದಲನೇ ಶತ್ರುವಾಗಿದ್ದಾನೆ ರಾವಣನು ಹೇಗೆ ಹಸುರನ್ನಾಗಿ ಮಾಡಿಬಿಟ್ಟಿದ್ದಾನೆ ರಾವಣ ರಾಜ್ಯವು ಎರಡೂವರೆ ಸಾವಿರ ವರ್ಷಗಳು ನಡೆಯುತ್ತವೆ ತಂದೆಯು ತೀರಿಸುತ್ತಾರೆ ನಾನು ನಿಮ್ಮನ್ನು ಸುಖಧಾಮದ ಮಾಲೀಕರನ್ನಾಗಿ ಮಾಡುತ್ತೇನೆ ರಾವಣನು ನಿಮ್ಮನ್ನು ದುಃಖಧಾಮದಲ್ಲಿ ಕರೆದುಕೊಂಡು ಹೋಗುತ್ತಾನೆ ನಿಮ್ಮ ಆಯುಷ್ಯೂ ಸಹ ಕಡಿಮೆಯಾಗಿ ಬಿಡುತ್ತದೆ ಆಕಸ್ಮಿಕವಾಗಿ ಅಕಾಲಮೃತ್ಯಾಗುತ್ತದೆ ಅನೇಕ ರೋಗಗಳು ಬರುತ್ತವೆ ಸತ್ಯುಗದಲ್ಲಿ ಈ ರೀತಿ ಮಾತುಗಳಿರುವುದಿಲ್ಲ ಹೆಸರೇ ಆಗಿದೆ ಸ್ವರ್ಗ ಈಗ ತಮ್ಮನ್ನು ಹಿಂದೂಗಳೆಂದು ಕರೆಸಿಕೊಳ್ಳುತ್ತಾರೆ ಏಕೆಂದರೆ ಪತಿತರಾಗಿದ್ದಾರೆ ಆದುದರಿಂದ ದೇವತೆಗಳೆಂದು ಕರೆಸಿಕೊಳ್ಳಲು ಯೋಗ್ಯರಲ್ಲ ತಂದೆಯು ಈ ರಥದ ಮೂಲಕ ತೀರಿಸಿಕೊಡುತ್ತಾರೆ ನಾನು ನಿಮಗೆ ಓದಿಸಲು ಇವರ ಅಂದರೆ ಬ್ರಹ್ಮ ತಂದೆಯ ಆತ್ಮದ ಪಕ್ಕದಲ್ಲಿ ಬಂದು ಕುಳಿತುಕೊಳ್ಳುತ್ತೇನೆ ಅಂದಾಗ ಇವರು ಸಹ ಓದುತ್ತಾರೆ ನೀವೆಲ್ಲರೂ ವಿದ್ಯಾರ್ಥಿಗಳಾಗಿದ್ದೀರಿ ಒಬ್ಬ ತಂದೆಯ ಶಿಕ್ಷಕನಾಗಿದ್ದಾರೆ ಈಗ ತಂದೆಯು ಓದಿಸುತ್ತಾರೆ ಮತ್ತೆ ಐದು ಸಾವಿರ ವರ್ಷಗಳ ನಂತರ ಪುನಃ ಓದಿಸುತ್ತಾರೆ ಈ ಜ್ಞಾನ ವಿದ್ಯೆಯು ನಂತರ ಪ್ರಾಯಲೋಪವಾಗಿ ಬಿಡುತ್ತದೆ ಓದಿ ನೀವು ದೇವತೆಗಳಾಗಿದ್ದೀರಿ ಎರಡೂವರೆ ವರ್ ಸಾವಿರ ವರ್ಷ ವರ್ಷಗಳು ಸುಖದ ಆಸ್ತಿಯನ್ನು ಪಡೆದಿರಿ ನಂತರ ದುಃಖದ ರಾವಣನ ಶಾಪವು ಆರಂಭವಾಯಿತು ಈಗ ಭಾರತವು ಬಹಳಷ್ಟು ದುಃಖಿಯಾಗಿದೆ ಇದು ದುಃಖಧಾಮವಾಗಿದೆ ಕಥಿತ ಪಾವನ ಬನ್ನಿ ಬಂದು ಪಾವನನ ಮಾಡಿ ಎಂದು ಕರೆಯುತ್ತಾರಲ್ಲವೇ ಅಂದಾಗ ಈಗ ನಿಮ್ಮಲ್ಲಿ ಯಾವ ವಿಕಾರವೂ ಇರಬಾರದು ಆದರೆ ಅರ್ಧ ಕಲ್ಪದ ರೋಗವು ಅಷ್ಟು ಬೇಗ ಬಿಟ್ಟು ಹೋಗುತ್ತದೆ ಆ ಲೌಕಿಕ ವಿದ್ಯೆಯಲ್ಲೂ ಸಹ ಯಾರು ಚೆನ್ನಾಗಿ ಓದುವುದಿಲ್ಲವೋ ಅವರು ಅನುತ್ತೀರ್ಣರಾಗುತ್ತಾರೆ ಯಾರು ಗೌರವಪೂರ್ಣವಾಗಿ ತೇರ್ಗಡೆಯಾಗೋರೋ ಅವರು ವಿದ್ಯಾರ್ಥಿ ವೇತನವನ್ನು ಪಡೆಯುತ್ತಾರೆ ಹಾಗೆಯೇ ನಿಮ್ಮಲ್ಲಿಯೂ ಸಹ ಯಾರು ಚೆನ್ನಾಗಿ ಪವಿತ್ರರಾಗಿ ಮತ್ತೆ ಅನ್ಯರನ್ನೂ ಮಾಡುತ್ತಾರೆಯೋ ಅವರು ಈ ಬಹುಮಾನವನ್ನು ತೆಗೆದುಕೊಳ್ಳುತ್ತಾರೆ ಎಂಟರ ಮಾಲೆ ಇದೆ ಎಂಟು ಮಂದಿಯೇ ಗೌರವಪೂರ್ಣವಾಗಿ ತೇರ್ಗಡೆಯಾಗುತ್ತಾರೆ ನಂತರ ನೂರ ಎಂಟರ ಮಾಲೆಯಾಗುತ್ತದೆ ಆ ಮಾಲೆಯು ಸ್ಮರಣೆ ಮಾಡುತ್ತ ಮಾಡಲ್ಪಡುತ್ತದೆ ಮನುಷ್ಯರು ಇದರ ರಹಸ್ಯವನ್ನು ತೆಗೆದುಕೊಂಡಿಲ್ಲ ಮಾಲೆಯ ಮೇಲೆ ಹೂವಿರುತ್ತದೆ ಅದರ ನಂತರ ಎರಡು ಜೋಡಿ ಮಣಿಗಳು ಸ್ತ್ರೀ ಮತ್ತು ಪುರುಷರಿಬ್ಬರೂ ಪವಿತ್ರರಾಗಿರುತ್ತಾರೆ ಇವರು ಅಂದರೆ ಲಕ್ಷ್ಮೀನಾರಾಯಣರು ಪವಿತ್ರರಾಗಿದ್ದರಲ್ಲವೇ ಸ್ವರ್ಗವಾಸಿಗಳೆಂದು ಕರೆಸಿಕೊಳ್ಳುತ್ತಿದ್ದರು ಇವೇ ಆತ್ಮಗಳು ಪುನರ್ಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಈಗ ಪತಿತರಾಗಿ ಬಿಟ್ಟಿದ್ದಾರೆ ಮತ್ತೆ ಮತ್ತೆ ಪವಿತ್ರರಾಗಿ ಇಲ್ಲಿಂದ ಪಾವನ ಪ್ರಪಂಚಕ್ಕೆ ಹೋಗುತ್ತಾರೆ ವಿಶ್ವದ ಪುನರಾವರ್ತನೆ ಪುನರಾವರ್ತನೆಯಾಗುತ್ತದೆ ಅಲ್ಲವೇ ವಿಕಾರಿ ರಾಜರು ನಿರ್ವಿಕಾರಿ ರಾಜರ ಮಂದಿರವನ್ನು ಕಟ್ಟಿಸಿ ಅವರನ್ನು ಪೂಜಿಸುತ್ತಾರೆ ಪೂಜ್ಯರಾಗಿದ್ದವರೇ ನಂತರ ಪೂಜಾರಿಗಳಾಗುತ್ತಾರೆ ವಿಕಾರಿಗಳಾಗಿರುವ ಕಾರಣ ಆ ಪ್ರಕಾಶತೆಯ ಕಿರಟವು ಇಲ್ಲದಿರುವುದನ್ನು ನೋಡುತ್ತೇವೆ ಈ ಆಟವು ಮಾಡಲ್ಪಟ್ಟಿದೆ ಇದು ಬೇಹದ್ದಿನ ವಿಚಿತ್ರವಾದ ಆಟವಾಗಿದೆ ಮೊದಲಿಗೆ ಒಂದೇ ಧರ್ಮವಿರುತ್ತದೆ ಅದಕ್ಕೆ ರಾಮರಾಜ್ಯವೆಂದು ಹೇಳಲಾಗುತ್ತದೆ ನಂತರ ಬೇರೆ ಬೇರೆ ಧರ್ಮದವರು ಬರುತ್ತಾರೆ ಈ ಚಕ್ರ ಹೇಗೆ ಸುತ್ತುತ್ತಿರುತ್ತದೆ ಎಂಬುದನ್ನು ಸಹ ಒಬ್ಬ ತಂದೆಯೇ ತಿಳಿಸುತ್ತಾರೆ ಭಗವಂತನೂ ಒಬ್ಬನೇ ಆಗಿದ್ದಾರೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂಥ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು ಪ್ರೀತಿಯ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು ಪ್ರೀತಿ ನಮಸ್ತೆ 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 ಇವತ್ತು ಧಾರಣೆಗೋಸ್ಕರ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಸ್ವಯಂ ಭಗವಂತನೇ ಶಿಕ್ಷಕನಾಗಿ ಓದಿಸುತ್ತಾರೆ ಆದ್ದರಿಂದ ಬಹಳ ಚೆನ್ನಾಗಿ ಓದಬೇಕಾಗಿದೆ ವಿದ್ಯಾರ್ಥಿ ವೇತನವನ್ನು ಪಡೆಯಲು ಪವಿತ್ರರಾಗಿ ಅನ್ಯರನ್ನೂ ಪವಿತ್ರನ್ನಾಗಿ ಮಾಡುವ ಸೇವೆ ಮಾಡಬೇಕಾಗಿದೆ ಸೆಕೆಂಡ್ ಪಾಯಿಂಟ್ ಒಳಗೆ ಕಾಮ ಕ್ರೋಧ ಇತ್ಯಾದಿ ಯಾವುದೆಲ್ಲ ಭೂತಗಳು ಪ್ರವೇಶವಾಗಿದೆಯೋ ಅದನ್ನು ತೆಗೆಯಲಾಗಿದೆ ಗುರಿ ಧ್ಯೇಯವನ್ನು ಸಮ್ಮುಖದಲ್ಲಿಟ್ಟುಕೊಂಡು ಪುರುಷಾರ್ಥ ಮಾಡಬೇಕಾಗಿದೆ ಪರಮಾತ್ಮೆಯವತ್ತು ವರದಾನ ಕೊಡ್ತಾ ಇದ್ದರೆ ಮಾಯೆಯ ನೆರಳಿನಿಂದ ಹೊರಬಂದು ನೆನಪಿನ ಛಾಯೆಯಲ್ಲಿ ಇರುವಂತಹ ನಿಶ್ಚಿಂತ ಚಕ್ರವರ್ತಿ ಭವನ ಯಾರು ಸದಾ ತಂದೆ ನೆನಪಿನ ಛತ್ರ ಛಾಯೆ ಒಳಗಡೆ ಇರುತ್ತಾರೆ ಅವರು ಸ್ವಯಂ ಸದಾ ಸುರಕ್ಷತೆ ಅನುಭವ ಮಾಡುತ್ತಾರೆ ಮಾಯೆ ನೆರಳಿನಿಂದ ಸುರಕ್ಷಿತವಾಗಿರಲು ಸಾಧನವಾಗಿದೆ ತಂದೆಯ ಛತ್ರಛಾಯೆ ಛತ್ರಛಾಯೆ ಕೆಳಗಡೆ ಇರುವವನು ಸದಾ ನಿಶ್ಚಿಂತ ಚಕ್ರವರ್ತಿಗಳಾಗಿರುತ್ತಾರೆ ಒಂದು ವೇಳೆ ಏನಾದರೂ ಚಿಂತೆ ಇದ್ದರೆ ಖುಷಿ ಕಳೆದು ಬಲಹೀನತೆಯ ಮಾಯನ್ನು ಆಹ್ವಾನ ಮಾಡುತ್ತದೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಖುಷಿ ಕಳೆದು ಹೋದರೆ ಬಲಹೀನವಾದರೆ ಮಾಯೆಯ ನೆರಳಿನ ಪ್ರಭಾವ ಬಿದ್ದು ಬಿಡುತ್ತದೆ ಏಕೆಂದರೆ ಬಲಹೀನತೆಯು ಮಾಯೆಯನ್ನು ಆಹ್ವಾನ ಮಾಡುವುದು ಮಾಯೆಯ ಛಾಯೆ ಸ್ವಪ್ನದಲ್ಲಿಯೂ ಸಹ ಬಿದ್ದಿದ್ದೇ ಆದರೆ ಬಹಳ ತೊಂದರೆ ಮಾಡುತ್ತದೆ ಆದ್ದರಿಂದ ಸದಾ ಛತ್ರ ಛಾಯೆ ಇರಿ ಇವತ್ತಿನ ಸ್ಲೋಗನ್ ಆಗಿದೆ ತಿಳುವಳಿಕೆ ಎನ್ನುವ ಸ್ಕ್ರೂಡ್ರೈವರ್ದಿಂದ ಹುಡುಗಾಟಿಕೆ ಎನ್ನುವ ಲೂಸನ್ನು ಸ್ಕ್ರೂ ಲೂಸ್ ಸ್ಕ್ರೂವನ್ನು ಟೈಟ್ ಮಾಡಿ ಸದಾ ಎಚ್ಚರಿಕೆಯಿಂದಿರಿ ಓಕೆ ಓಂ ಶಾಂತಿ ಹ್ಯಾವ್ ಅ ನೈಸ್ ಡೇ ಟೇಕ್ ಕೇರ್